ಎಂತ ಅದ್ಭುತ ಕ್ಷಣ ಅಲ್ವಾ? ಇವತ್ತಿಂದ ಮರದ ಅಂಬಾರಿಯನ್ನ ಹೊತ್ತು ಸಾಗುತ್ತಾನೆ ಬನ್ನಿ ಮಂಟಪದ ತನಕ ನಮ್ಮ Abhimanyu. ಸೊ Abhimanyu ಜೊತೆಗೆ ಪ್ರತಿಯೊಬ್ರು ಕೂಡ ಎಲ್ರು ನಡ್ಕೊಂಡ್ ಬರ್ತಿದ್ದಾರೆ, ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಕ್ರೇಜ್ ಜಾಸ್ತಿ ಆಗಿದೆ. ಮತ್ತೆ ಈಗ ಸದ್ಯಕ್ಕೆ ಎಲ್ರೂ ಕೂಡ Abhimanyuನ ನೋಡಿ ಖುಷಿ ಪಡ್ತಿದ್ದಾರೆ. ರೋಡಲ್ಲಿ ನಡ್ಕೊಂಡ್ ಬರ್ತಾ ಇದ್ರೆ ಎಲ್ರಿಗೂ ಕೂಡ ಖುಷಿ ಆಗ್ಬಿಡುತ್ತೆ Abhimanyuನ ನೋಡಿ. ನಂತರದಲ್ಲಿ ಇವತ್ತು Abhimanyuಗೆ ಒಂದು ಮೂಟೆನ ಹಾಕಿದ್ರಲ್ಲ, ಅಂದ್ರೆ ಮರದ ಅಂಬಾರಿಯನ್ನ ಹಾಕಿದ್ರಲ್ಲ, ಸೊ ನೆಕ್ಸ್ಟ್ ಇಂದ ನಮ್ಮ ಬೇರೆ ಆನೆಗಳಿಗೂ ಕೂಡ ಟ್ರೈ ಮಾಡ್ತಾರೆ. ವಿಶೇಷವಾಗಿ ಧನಂಜಯ ಆಗಿರ್ಬೋದು, ನಂತರದಲ್ಲಿ ಮಹೇಂದ್ರ ಆನೆ ಆಗಿರ್ಬೋದು. ಸೊ ಎಲ್ಲಾ ಆನೆಗಳಿಗೂ ಕೂಡ ಟ್ರೈ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾರೆ. ಸೊ ಈಗ Abhimanyuಗೆ ಫಸ್ಟ್ ಟೈಮ್ ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು Dasara ಪ್ರಯುಕ್ತ ಟ್ರೈನಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. Abhimanyuವಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಪೂಜೆಯನ್ನ ಮುಗಿಸಿ ನಂತರ Abhimanyuಗೆ ಮರದ ಅಂಬಾರಿಯನ್ನ ಸಹ ಕೂರಿಸ್ತಾರೆ. ನಂತರ ವಾಕಿಂಗ್ ಅನ್ನ ಒಂದು ಸರಿ ಸುಮಾರು ಐದು ಕಿಲೋಮೀಟರ್ ಆಗುತ್ತೆ ಬನ್ನಿ ಮಂಟಪದ ತನಕ ನಡ್ಕೊಂಡು ಹೋಗಕ್ಕೆ. ಆ ಕಡೆ ಈ ಕಡೆ ಎಲ್ಲ ಟ್ರಾಫಿಕ್ ಬಂದ್ ಮಾಡ್ತಾರೆ ಆನೆ ನಡ್ಕೊಂಡು ಹೋಗುವಂತ ಟೈಮ್ ನಲ್ಲಿ. ನೋಡ್ತಾ ಇರ್ಬೋದು ಅಕ್ಕಪಕ್ಕ ಎಷ್ಟೊಂದು ಜನ ಆನೆಗಳನ್ನ ನೋಡಕ್ಕೆ ಅಂತಾನೆ ವೇಟ್ ಮಾಡ್ತಾ ಇದ್ದಾರೆ. ಸರಿ ಸುಮಾರು ಇವತ್ತು ಸಂಜೆ ಒಂದು ಆರು ಗಂಟೆಗೆ ತಾಲೀಮ್ ಶುರುವಾಯ್ತು. ಸೊ ನಂತರ ಈಗ ಆನೆಗಳೆಲ್ಲ ವಾಪಸ್ ಬನ್ನಿ ಮಂಟಪಕ್ಕೆ ಹೋಗುತ್ತೆ. ನಂತರ ಅಲ್ಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಅನ್ನ ಮಾಡಿ ವಾಪಸ್ ಬರೋಷ್ಟೊತ್ತಿಗೆ ಅರಮನೆಗೆ ಕತ್ಲಾಗೋಗಿರುತ್ತೆ. ಸರಿ ಸುಮಾರು ಒಂದು ಎಂಟು ಗಂಟೆ ತನಕ ಆಗಿರ್ಬೋದು ಆಗ್ಬೋದು. ಬಹಳಷ್ಟು ರೀತಿಯಲ್ಲಿ ಆನೆಗಳಿಗೂ ಕೂಡ ಒಂದು ರೀತಿಯಲ್ಲಿ ತಾಲೀಮ್ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಎಲ್ರೂ ಕೂಡ ಖುಷಿಯಾಗಿದ್ದಾರೆ ಜನರಂತೂ ನೋಡಿ. ಸಿಬ್ಬಂದಿ ವರ್ಗದವರಿಗೂ ಕೂಡ ಖುಷಿ ಆಯ್ತು Abhimanyu ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಐದು ಕಿಲೋಮೀಟರ್ ವಾಕ್ ಅನ್ನ ಮಾಡಿದರೆ ಬನ್ನಿ ಮಂಟಪದ ತನಕ Abhimanyu ಟೀಮ್ ಜೊತೆ ಸಿಬ್ಬಂದಿ ವರ್ಗದವರು. ಸೊ ತಾಲೀಮ್ ಅಲ್ಲಿ ತನಕ ನಡೆಯುತ್ತೆ. ನಂತರ ಅಂಬಾರಿಯನ್ನ ಅಲ್ಲಿ ಕೆಳಗಡೆ ಇಳಿಸ್ತಾರೆ. ಸೊ ಅಲ್ಲಿಯ ತನಕ ತಾಲೀಮು ಅಂದ್ರು ಮೈಸೂರು Dasaraದಲ್ಲಿಯೂ ಕೂಡ ನಡೆದೇ ನಡೆಯುತ್ತೆ.